ಆ್ಯಕ್ಚುಲಿ ನನಗೆ ದುಡ್ಡನ್ನ ಯಾವಾಗ ಯಾವಾಗ ಹೆಂಗೆ ಹೆಂಗೆ ಕಳಿಸ್ತಾರೆ ಅಂತ ಗೊತ್ತಿಲ್ಲ. ನಾನು ಎಕ್ಸ್ಪೆಕ್ಟೇ ಮಾಡ್ತಾರಲ್ಲ ಬಂದ್ಬಿಡೋದು. ಚೇತನ್ ಗೌಡ್ರೆ, ನಿಮ್ಗೂ ಒಳ್ಳೇದಾಗಲಿ. ಇನ್ನೊಂದೇನೆಂದರೆ, ನಮ್ಮ ಬಾಸ್ ನಮ್ಮನ್ನೆಲ್ಲ ಚಿನ್ನ ಅಂತಾನೆ ಕರಿತಾ ಇದ್ದೆ ನನ್ನ ಆ್ಯಕ್ಚುಲಿ ನಮ್ಮ ಡಿ ಬಾಸ್ ನನ್ನ. ಯಾಕಂದರೆ ನಾನು ಅವರಲ್ಲಿ ತುಂಬ ನೋಡಿದ್ದೀನಿ, ಅವ್ರ ಜೊತೆ ತುಂಬ ಇದ್ದೀನಿ. ನಾನು ಹಸು ಎಲ್ಲ ಸಾಕೊಂಡಿದ್ದೆ. ನನ್ನ ಮನೆಗೆ ಬಂದಿದ್ರು ಅವರು, ಹಸುಗಳೆಲ್ಲ ನೋಡಿ ತುಂಬ ಚೆನ್ನಾಗಿಟ್ಟಿದ್ಯಾ ಚಿನ್ನ ಹಸುಗಳನ್ನ ಅಂತ ನನಗೆ ಅಪ್ರಿಸಿಯೇಷನ್ ಮಾಡ್ತಾಯಿದ್ರು. ಅವರ ಹೀರೋ, ನಮ್ಮ ಹೀರೋ ಅಂತಾನೆ ಇವತ್ತು ಕರೆಯೋದು, ನಮ್ಮ ಹೀರೋ ಧನ್ವೀರ್. ಯಾ ಧನ್ವೀರ್, ನೀವೇನು ಹೇಳ್ತಾ ಇದ್ದೀರಾ ಅದು ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ನಮ್ಮ ನಾಯಕ ನಟ ಇನ್ನೂ ಹಲವಾರು ಯಶಸ್ವಿ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಲಿ ಅಂತ ಆ ರಾಯರಲ್ಲಿ ನಾನು ಕೇಳ್ಕೊತೀನಿ. ಮತ್ತೆ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ನಂದೊಂದು ಒಳ್ಳೆ ಪಾತ್ರ, ವಿಲನ್ ಅಮ್ಮ, ಖಂಡಿತ ವಿಲನ್ನೇ. ನಾನು ಯಾವತ್ತೂ ಹೀರೋ ಆಗಿ ಹೋಗ್ಲಿಲ್ಲ. ಓಕೆ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. All the best, thank you very much.
ನಿಮ್ಮ ರೈಟಿಂಗ್ಗೆ ಫಿದಾ ನಾನು ಯಾವಾಗಲೂ. ಅಂದರೆ ಅದು ಈಗ ಟ್ರೈಲರು ಸಿನಿಮಾ ಬಂದಾಗ ಮಾತ್ರ ನಿಮ್ಮ ಬರವಣಿಗೆ ಏನಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ಕೆಲವು ಸತಿ ಮಾತಾಡ್ತೀನಿ, ಸುದಿ ಸಕ್ಕದಾಗಿ ಮಾತಾಡ್ತೀನಿ ಅಂತ ಒಂದಷ್ಟು ಜನ ಅಂತಾರೆ. ಬಟ್ ನಿಮ್ಮ ಬರವಣಿಗೆ ನೆಕ್ಸ್ಟ್ ಲೆವೆಲು. ದಿನ ಮಾತಾಡಿದ್ವಿ, ಏನು ಬರ್ತಿದ್ದೀರಾ ಸರ್ ಅಂತ. And Chetan sir, thank you so much. ಏನು ಕಮ್ಮಿ ಮಾಡ್ದಂಗೆ ಮಾಡಿಸಿದ್ದೀರಿ ಎಲ್ಲರ ಕೈಯಲ್ಲೂ. ಆಮೇಲೆ ನಾನು ತುಂಬ ಖುಷಿಯಾಗಿದ್ದ ದಿನಗಳು, ತುಂಬ ಅಂದರೆ ತುಂಬ ಖುಷಿಯಾಗಿದ್ದ ದಿನಗಳು, ತುಂಬ ಸಂತೋಷವಾಗಿ ಕೆಲಸ ಮಾಡಿ ಸೆಟ್ಟು ಅಂದರೆ Vamana, because of Dhanveer sir. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ಹಿಂದೇನು, ನಾನು ಇವು ಕೆಲವು ಸತಿ ಆ ಟಿಫನ್ ಮಾಡ್ಬಿಡ್ತೀನಲ್ಲ, ಆ ಋಣಕ್ಕೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ ಅಂತ. ನನಗೆ ಟಿಫನ್ಗೂ ಕೂಡ ಇಡ್ಲಿ ತಿನ್ನಕ್ ಬಿಟ್ಟಿಲ್ಲ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನ್ ವೆಜ್ಜೇ ಧನ್ವೀರ್ ಸರ್ ತರಿಸ್ಕೊಡ್ತಾರೆ. ನನಗೆ ಅದೇನೋ ಇಷ್ಟ. ಸೊ ಪ್ರತಿದಿನ ತುಂಬಾ ಖುಷಿಯಾಗಿ ನಾನು ತುಂಬಾ ತುಂಬಾ ಸಂತೋಷವಾಗಿ ತುಂಬಾ ಕಾಟ ಕೊಟ್ಕೊಂಡು ಹಿಂಸೆ ಕೊಟ್ಕೊಂಡು ಅಂದ್ರೆ ಹಾವಳಿ ಇಟ್ಕೊಂಡು ಮಾಡಿ ಕೆಲಸ ಮಾಡಿದಂಥ ಸಿನಿಮಾ ವಾಮನ. ಆ ಟೈಮಲ್ಲಿ ತುಂಬಾ ಬ್ಯುಸಿ ಬೇರೆ ಇದ್ದೆ, ನಂದು ತುಂಬಾ ಸಿನಿಮಾಗಳಿತ್ತು. ಕ್ಯಾರವ್ಯಾನಲ್ಲೇ ಬಕೆಟಲ್ಲಿ ಡಿಪ್ ಹಾಕ್ಬಿಟ್ಟು ಕರೆಂಟ್ ಅದು ಅದೇನೋ ಕಂಬಿ ಡಿಪ್ಪು ಅದ್ರಲ್ಲಿ ಸ್ನಾನ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೆ, because time ಇರಲಿಲ್ಲ ಆ ಥರ. Thank you Dhanveer sir. ಈಗ ಇದು ಸ್ಟೇಜ್ಗೆ ಅಂತಲ್ಲ, ನಿಮಗೂ ಗೊತ್ತು ನನಗೂ ಗೊತ್ತು, ತುಂಬಾ ಸಂತೋಷವಾಗಿ ಕಳೆದಿದ್ದ ದಿನಗಳನ್ನ ನಿಮ್ಮ ಜೊತೆ ಅದು. ಮತ್ತೆ ಯಾವ್ದಾದ್ರು ಸಿನಿಮಾ ಮಾಡಿ ನನಗೆ ಪಾತ್ರ ಅಂದ್ರೆ ಧನ್ವೀರ್ ಸರ್ ಯಾವಾಗ್ಲೂ ಹೇಳ್ತಿದ್ರು, ತುಂಬಾ ಸತಿ ಹೇಳ್ತಿದ್ರು darshan ಸರ್ ಬಗ್ಗೆ, ಡಿ ಬಾಸ್ ಬಗ್ಗೆ. ನಾನು ಸರ್ ಜೊತೆ ಎರಡು ಸಿನಿಮಾ ಮಾಡಿದ್ದೀನಿ, ಬಟ್ ಅವ್ರ ಜೊತೆನೇ ಇದ್ದ ಅನುಭವ ನನಗಿಲ್ಲ. ನನಗೆ ಇವ್ರ ಜೊತೆ ಯಾವಾಗ್ಲೂ ಇದ್ದಾಗ ನನಗೆ ಅವ್ರ ಜೊತೆ ಇದ್ದ ಅನುಭವನೇ ಫೀಲ್ ಮಾಡಿಸ್ತಿದ್ರಿ. ತುಂಬಾ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ.
ಒಂದಿನಾನು ಹುಡುಗರು ಬಿಟ್ಕೊಟ್ಟಿಲ್ಲ ನೀವು. ಇಲ್ಲ, ಇದು ಸತ್ಯ, ಒಂದಿನಾನು ಹುಡುಗರು ಬಿಟ್ಕೊಟ್ಟಿಲ್ಲ ನೀವು. ನಿಮ್ ಕಾರಲ್ಲಿ ನನ್ನ ಮನೆಗೆ ಡ್ರಾಪ್ ಮಾಡಿಸಿದ್ದೀರಿ. ಇಲ್ಲ, ನೀವು ನೀವು ನಂಬಲ್ಲ, ನನ್ನ ಕಾರ್ನ ಯಾರಾದ್ರೂ ಕಳಿಸ್ಬಿಡೋರು ಅವರು. ಅವ್ರು ಹೊಸಾದು ರೇಂಜ್ ರೋವರ್ ತಗೊಂಡಿದ್ರು ಆ ಟೈಮಲ್ಲಿ. ಅವ್ರ ಕಾರಲ್ಲಿ ಪ್ರತಿದಿನ ಮನೆಗೆ ಡ್ರಾಪ್ ಮಾಡಿಸಿದ್ದಾರೆ. ಮನೆಗೆ ರೀಚ್ ಆದ ಅಂತ ಫೋನ್ ಮಾಡ್ತಿದ್ರು. ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ. ಆಮೇಲೆ ಒಂದು ಒಳ್ಳೆ ಅದ್ಭುತವಾದ ಪಾತ್ರ. Thank you Shankar sir, thank you Chetan sir, Dhanu sir, thank you so much. ಈ ಪಾತ್ರ ನನಗೆ ಸಿಕ್ಕಿದೆ ನಿಮ್ಮಿಂದ, because ನೀವೇ ರೆಫರ್ ಮಾಡಿದ್ದು ಶಂಕರ್ ಸರ್ಗೆ. Because ನನಗೂ ಶಂಕರ್ ಸರ್ ಪರಿಚಯ ಇರಲಿಲ್ಲ. ನಾನು ಸಲಗ ಸಲಗ ಮಾಡಿದ್ದೆ ಅನ್ಸುತ್ತೆ. ಸಲಗ ಮಾಡಿ ನನಗೆ ಮೊಟ್ಟ ಮೊದಲು ಒಬ್ಬ ಯಾರಾದ್ರೂ ಸ್ಟಾರು, ಒಬ್ಬ ಹೀರೋ ಫೋನ್ ಮಾಡಿ ಅರ್ಧ ಅವರು ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಮಾಡಿದ್ರ ಬ್ರೋ ಅಂತ ಹೇಳಿದ ಮೊದಲ ಒಬ್ಬ ಸ್ಟಾರ್ ಹೀರೋ ಅಂದ್ರೆ ಅದು ಧನು ಸರ್. ದೇವರಣೆಗೂ ಅವ್ರು ಒಂಚೂರು ಈಗೋ ಇಲ್ಲದೆ ಫೋನ್ ಮಾಡಿದ್ರು, ಎಲ್ಲೋ ನಂಬರ್ ಇಸ್ಕೊಂಡು ಏನ್ ಮಾಡಿದಿರ ಬ್ರೋ ಅಂತ. ನಿಮ್ಮಿಂದನೇ ಈ ಸಿನಿಮಾ ನನಗೆ ಸಿಕ್ಕಿದ್ದು Dhanu sir. Thank you, thank you, thank you.